ನೋಡಿ ಈಗ ಸಂಜೆ ಆರು ಗಂಟೆ. ಎಲ್ಲ ಏರಿಯಾದಲ್ಲೂ ಗಣಪತಿ ಕೂರಿಸಿದ್ದಾರೆ. ಗಣಪತಿ ಮಂತ್ ಗುರು, ಈ ಮಳೆಯಲ್ಲಿ ಈ ಥರ ಎಲ್ಲ ಗಾಡಿ ಹೊಡಿತಾರೆ. ಆಲ್ರೆಡಿ ಒಂದು ಗಣಪತಿ, ಎರಡು ಗಣಪತಿ ಎಲ್ಲ ಇಲ್ಲಿಗೆ ಬರಬೇಕು. ಈ ಸಣ್ಣ ರೋಡು ಕಟ್ ಮಾಡೋದು ಸಖತ್ ಕಷ್ಟ ಆಗುತ್ತೆ, ದೊಡ್ಡ ದೊಡ್ಡ ಗಾಡಿಗಳು ಬಂತು ಅಂದರೆ ಮಾತ್ರ. ನೋಡಿ ಇದು ಪೆಂಡಲ್ ಗಣಪತಿ ರೋಡು, ನೋಡಿ ಯಾವ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ, ನೀಟಾಗಿ ಮಾಡ್ತಾರೆ. ನೋಡಿ ಇದು ಪಂಚಮುಖಿ ಹಿಂದೂ ಗಣಪತಿ. ಟೈಮ್ ಬಂದು ಆರು ಗಂಟೆ, ಸಿಟಿಗೆ ಹೋಗ್ತಾ ಇದ್ದೀನಿ. ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ Appu travelling, ನಾನು ನಿಮ್ಮ ರವಿ ಪವರ್ ಸ್ಟಾರ್. ಹಾಂ ನೋಡಿ ಈಗ ಸಂಜೆ ಆರು ಗಂಟೆ, ಮಳೆ ಬರ್ತಾ ಇದೆ ಹಾಸನಲ್ಲಿ. ಉದ್ರುದ್ರು ಮಳೆ ಸಖತ್ತಾಗಿದೆ. ನಾನಿವಾಗ ಸಿಟಿಗೆ ಹೋಗ್ತಾ ಇದ್ದೀನಿ. ಹಂಗೆ ಎಲ್ಲೆಲ್ಲಿ ಗಣಪತಿ ಕೂರಿಸಿದ್ದಾರೆ, ಯಾವ್ಯಾವ ಥರ ಕೂರಿಸಿದ್ದಾರೆ ಹಾಗೆ ಒಂದ್ಸರಿ ವಿಸಿಟ್ ಕೊಡೋಣ ಅಂದ್ಬಿಟ್ಟು ಸಿಟಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಸಹ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ್ಯಾವ ಥರ ಸೆಲೆಬ್ರೇಷನ್ ನಡೀತಾ ಇದೆ, ಈ ಮಳೆಯಲ್ಲಿ ಯಾವ ಥರ ಪೂಜೆ ನಡೀತಾ ಇದೆ, ಯಾವ ಥರ ಸೆಲೆಬ್ರೇಷನ್ ನಡೀತಾ ಇದೆ ಎಲ್ಲ ನೋಡೋಣ. ಹಾಂ ನೋಡಿ, ಹಂಗೆ ಅಂದಿದ ತಕ್ಷಣವೇ ಸಿಕ್ತು. ಇಲ್ಲಿ ಎಲ್ಲ ಏರಿಯಾದಲ್ಲೂ ಗಣಪತಿ ಕೂರಿಸಿದ್ದಾರೆ, ನೋಡ್ಕೊಂಡು ಹೋಗೋಣ. ಒಂಥರ ಚೆನ್ನಾಗಿರುತ್ತೆ ಇವತ್ತು ಮಾತ್ರ. ಇವತ್ತಂತಲ್ಲ, ಈ ಮಂತ್ ಮಾತ್ರ ಗಣಪತಿ ಉತ್ಸವ ಅಂತಲೇ ಹೇಳ್ಬೋದು, ಗಣಪತಿ ಮಂತ್. ಏನ್ ಗುರು ಈ ಮಳೆಯಲ್ಲಿ ಈ ಥರ ಎಲ್ಲ ಗಾಡಿ ಹೊಡಿತಾರೆ, ಸ್ವಲ್ಪ ಕಷ್ಟ ಗುರು ಮಳೆಯಲ್ಲಿ ಗಾಡಿ ಹೊಡಿಯೋದು. ನನ್ನ ಜಾಕಿ ನಿಧಾನಕ್ಕೆ ಹೋಗಮ್ಮ, ಅಗ್ರೆಸಿವ್ ಬೇಡ, ನಿಧಾನಕ್ಕೆ ಹೋಗೋಣ. ನೋಡಿದ್ವಿ ಮಳೆ ಬರ್ತಾ ಇದೆ, ಆರಾಮಾಗಿ ಚೊಟ್ ಮೇಲೆ ಕೂತ್ಕೊಂಡು. ಓ ತರಕಾರಿ ಗಾಡಿಗಳು ಕಣೋ ಇವು, ತರಕಾರಿ ಗಾಡಿ ಹೋಗ್ತಾ ಇದೆ ಮಾರ್ಕೆಟಿಗೆ. ರೋಡೆಲ್ಲ ನೆಂದಿದೆ, ಒಂಚೂರು ಮಿಸ್ ಆಯ್ತು ಅಂದ್ರೆ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪೊಲೀಸ್ ಬೀಟ್ ಹೊಡಿತಾ ಇದ್ದಾರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆಲ್ಲ. ನಮ್ಮ ಆಟೋ ಹಿಂದೆ ಹೋಗೋದು ಡೇಂಜರು. ಓಹೋ ನೋಡಿ ಹಂಗಂದಿದ ತಕ್ಷಣ ಆಲ್ರೆಡಿ ಒಂದು ಗಣಪತಿ, ಎರಡು ಗಣಪತಿ ಹೋಗ್ತಾ ಇದೆ, ಹೋಗ್ತಾ ಇದೆ ಮೆರವಣಿಗೆ. ಟಮಟೆ ಸೌಂಡು ಕುಣ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಹೇಳಿದ್ದು ಚೆನ್ನಾಗಿರುತ್ತೆ ಮಾತ್ರ. ಈಗ ಒಂದು ಒಂದು ತಿಂಗಳು ಸಿಟಿ ರೌಂಡ್ ಹೊಡಿತು ಅಂದರೆ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಮಾತ್ರ. ಟಮಟೆ ಸೌಂಡು, ಗಣಪತಿ ಉತ್ಸವ, ಮೆರವಣಿಗೆ, ಅಯ್ಯೋ ಕೇಳಬೇಕಾ. ಫೋನ್ ಮಾತಾಡ್ಕೊಂಡು ಹೋಗ್ತಾವ್ರೆ. ಈ ಫೋನ್ ಮಳೆಯಲ್ಲಿ ಗಾಡಿ ಓಡಿಸ್ಕೊಂಡು ಫೋನ್ ಯೂಸ್ ಮಾಡಬಾರ್ದು, ತಿಳ್ಕೊಳ್ಳಿ ಸ್ವಲ್ಪ ಜೋಪಾನ. ವಾವ್ ನೈಸ್, ಇಂಡಿಕೇಟರ್ ಹಾಕೊಂಡು ಒಳಗೆ ಒಳಗೆ ಬಂದರು. ಪ್ರತಿಯೊಂದು ರೂಲ್ಸ್ನ ಫಾಲೋ ಮಾಡಬೇಕು. K S R T C bus slow ಆಗಿ ಹೋಗ್ತಿದ್ದಾರೆ. ಅಪ್ಪ ಈ ಮಳೆ ನಿಧಾನಕ್ಕೆ ಹೋದ್ರೆ ಬೆಟರ್ ಗುರು.
ನಾವು ರೋಡಿಗೆ ನಮ್ಮ ಜಾಕ್ ಇಳಿತಂದ್ರೆ ಏನಾದರೂ ಒಂದು ಇರುತ್ತೆ, ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್. ಸದ್ಯದಲ್ಲಿ ಇದೊಂದು ಏನು ಗೊತ್ತಾ, ಬಿ ಎಮ್ ರೋಡ್ ಸ್ವಲ್ಪ ಬ್ಯುಸಿಯೆಸ್ಟ್ ರೋಡ್ ಇದು. ಅಂದರೆ ರೋಡ್ ತುಂಬ ಚಿಕ್ಕದಾಗಿರೋದ್ರಿಂದ ಇಲ್ಲಿ ಬಸ್ಸು ಕಾರು ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಮಾತ್ರ ಹೋಗೋಕ್ಕೆ. ಇನ್ನು ಮಳೆ ಬಂತು ಅಂದರೆ ಇಲ್ಲಿ ಸಮುದ್ರನೇ ಆಗ್ಬಿಡುತ್ತೆ, ಅದು ಹೇಳಂಗಿಲ್ಲ. ಈ ಜಾಗ ಅಂತೂ ಫುಲ್ಲು ನೀರು ತುಂಬಿಕೊಂಡು ಹೋಗೋಕ್ಕೆ ಆಗಲ್ಲ, ಅಷ್ಟು ನೀರು ತುಂಬ್ಕೊಳತ್ತೆ ಈ ಈ ಜಾಗದಲ್ಲಿ ಮಾತ್ರ. ಇಲ್ಲಿ ಇಲ್ಲಿ ನೋಡಿ, ಈಗಂತೂ ಹೆವಿ ಡೇಂಜರ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಆ ಕಡೆ ಎಲ್ಲ ಇದಾಕ್ಬಿಟ್ಟು ಇಲ್ಲಿ ಎಲ್ಲ ಇಲ್ಲಿಗೆ ಬರಬೇಕು. ಈ ಸಣ್ಣ ರೋಡು ಕಟ್ ಮಾಡೋದು ಸಖತ್ ಕಷ್ಟ ಆಗತ್ತೆ, ದೊಡ್ಡ ದೊಡ್ಡ ಗಾಡಿಗಳು ಬಂತು ಅಂದರೆ ಮಾತ್ರ. ನೋಡಿ ಇಲ್ಲಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ಇಲ್ಲಿ ಇಲ್ಲೂ ಕ್ರಾಸ್ ಮಾಡೋಕ್ಕಾಗಲ್ಲ, ಅಲ್ಲೇ ಹೋಗ್ಬೇಕು. ಎಲ್ಲ ಗಾಡಿಗಳು ಅಲ್ಲೇ ಟರ್ನ್ ಮಾಡೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ ಮಾತ್ರ. ಚಿಕ್ಕ ರೋಡು ನೋಡಿ, ಇಲ್ಲೂ ಬ್ಯಾರಿಕೇಡ್ ಹಾಕಿದ್ದಾರೆ, ಏನು ಮಾಡೋಂಗಿಲ್ಲ. ಯಾವ ಥರ ಏನಕ್ಕೆ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಹಾಕಿದ್ದಾರೆ. ತುಂಬ ಕಷ್ಟ ಆಗತ್ತೆ ಬಿ ಎಮ್ ರೋಡಲ್ಲಿ ಈಗ ನೋಡಿಲಿ, ಕಷ್ಟ ಕಷ್ಟ ಇದೆ ಗುರು. ಇಲ್ಲೂ ಹಾಕಿದ್ರು ತೆಗ್ದವ್ರೆ, ಏನಕ್ಕೆ ಅನ್ನೋ ರೀಸನ್ ಅಂತೂ ಮಾತ್ರ ಗೊತ್ತಿಲ್ಲ, ಪೊಲೀಸ್ನವರೇ ಹೇಳ್ಬೇಕು. ನೋಡಿ ಈ ಥರ ಟ್ಯಾಕ್ಟ್ರ್ ಗೀಕ್ಟ್ರ್ ನಿಲ್ಸ್ಕೊಂಡ್ರೆ ನೋಡಿಲಿ, ಓ ಯಾರು ಗುರು ಇವನು ನುಗ್ತಾನೆ ಇರೋದೇ, ಜಾಗ ಸಿಕ್ಕರೆ ಸಾಕು ಅವ್ರ ಮನೆ ನುಗ್ತಾರ ತೆಗಿ, ಜಾಗ ಸಿಕ್ಕಿದ್ರೆ. ಈಗೆಲ್ಲ ನುಗ್ತಾನೆ. ಹಾಂ ಹಾ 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 ಓ ಓ ತಡಿಯೋಣ, ಎಲ್ಲ ವೆಹಿಕಲ್ಸ್ ಕಾಯ್ತಾ ಇದ್ದಾವೆ. ಹೋಗ ಹೋಗಾಯ್ತು. ಹಾಂ, ನಮಗೆ ಸ್ವಲ್ಪ ನಮ್ಮ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಹೋಗ್ಬಿಡೋಣ. ಸ್ವಲ್ಪ ಸ್ವಲ್ಪ ಕೆಲಸ ಇದೆ. ಇದೆ ನಮ್ಮ ಆಫೀಸು, ಹೆಡ್ ಆಫೀಸ್. ನಮ್ಮ ಹೆಡ್ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ನಮ್ಮ ಕೆಲ್ಸಕ್ಕೆ ಹೋಗೋಣ. ಹೋಗಿದ್ದಾರೆ ಖಾಲಿ. ತಿಮ್ಮಯ್ಯ ಸರ್ ವೇಟ್ ಮಾಡ್ತಿದ್ದಾರೆ ಇದ್ದಾರೆ ಇವತ್ತು ಕೆಲಸದಲ್ಲಿ. ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಹೋಗ್ಬಿಡೋಣ. ತಿಮ್ಮಯ್ಯ ಸರ್ ಇವತ್ತು ನಿಮ್ದೇ ಕೆಲಸ? ಹಾಂ, ಮುಗೀತು. ಗುರು ಸರ್ ಅವರಾ? ಕಟ್ಟೇಳಿ. ಇದಾ ಕ್ಯಾಮ್ರಾ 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 ಹ್ಞೂ ನೈಟ್ ಶಿಫ್ಟಾ?
ಬೈಕಿಂದು
ನೈಟ್ ಶಿಫ್ಟಾ?
ಈಗಿದ್ದಾರೆಲ್ಲ ಗೊತ್ತಾರೆ. ಚೇಂಬರ್ ನೋಡಿ, ಇದ್ರೆ ಚೇಂಬರ್ ಇರ್ತಾರೆ.
ನೈಟ್ ಶಿಫ್ಟಾ?
ಇಲ್ಲ, ಸೆಕೆಂಡ್ ಶಿಫ್ಟಿನಲ್ಲಿ ಮಂಜೇಗೌಡ ಸ್ವಲ್ಪ ಶಿಫ್ಟ್ ಹೇಳಿದ್ರಾ?
ಗೊತ್ತು. ಹಾಂ ಹ್ಞೂ ಸರಿ ಸರಿ.
ಇಲ್ಲೇ ಅಲ್ವಾ?
ತಿಮ್ಮಯ್ಯ ಸರ್ ಅಂತ ವಾಚ್ಮ್ಯಾನು. ರಜೆ ಇದ್ದಾಗ ನಮ್ಮ ಆಫೀಸಿಗೆ ಬಂದು ಕೆಲಸ ಮಾಡ್ತಾರೆ. ಸ್ಯಾಟರ್ಡೆ ಸಂಡೇಸ್ ಎಲ್ಲ ನಮ್ಮ ಆಫೀಸಿಗೆ ಬರ್ತಾರೆ. ಈಗ ಸಿಟಿಗೆ ಹೋಗ್ಬೇಕೀಗ. ಓ, ಈ ಕಡೆ ಒನ್ ವೇ.
ಬಳಸ್ಕಿ. ಓ ಕಷ್ಟ ಇದೆ ಗುರು ಈಗ ಹೋಗೋದು. ನೋಡಿ ಈಗ ಬಳಸ್ಕೊಂಡು ಹೋಗೋಕ್ಕಾಗಲ್ಲ. ಈಗ ನಾನು ಹಿಂಗೆ ಹೋಗ್ಬೇಕು, ಕಷ್ಟ ಇದೆ. ಸರಿ ಆಯ್ತು ಹೋಗ್ಗುರು. ಇಲ್ಲಿ ನಿಲ್ಲಿಸ್ಕೊಂಡು ಕ್ರಾಸ್ ಮಾಡಬೇಕು, ಹೆವಿ ಡೇಂಜರ್ ಇಲ್ಲಿ. ಹ್ಞೂ ಹೆಂಗ್ ಬೇಕು ಹಂಗೆ ಹಂಗೆ ಗಾಡಿ ಹೊಡಿತಾರೆ. ಓ ಏನು ತುಂಬ ಗುರು, ಸಿಟಿ ಬಸ್ಸಲ್ಲಿ ಎಂತ ರಶ್ಶು ರಶ್ಶು. ಈಗ ನಮ್ಮ ಕೆಲಸ ಮುಗೀತು, ಬನ್ನಿ. ಈಗ ನಮ್ಮ ಫಸ್ಟ್ ವಿಸಿಟ್ಟು ಪೆಂಡಲ್ ಗಣಪತಿ ಹತ್ರ ಹೋಗ್ತೀವಿ. ಫಸ್ಟು ನಮ್ಮ ಹಾಸನದ ಹೃದಯ ಭಾಗವಾದಂತಹ ಪೆಂಡಲ್ ಗಣಪತಿಗೆ ಹೋಗೋಣ. ಹೆಂಗಿದೆ ನೋಡಿ, ಇದು ಪೆಂಡಲ್ ಗಣಪತಿ ರೋಡು ನೋಡಿ ಯಾವ ಥರ ಅರೇಂಜ್ಮೆಂಟ್ ಮಾಡಿದ್ದಾರೆ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವೆಹಿಕಲ್ಸ್ಗಳೆಲ್ಲ ನಿಲ್ಸೋದು ಕಷ್ಟ ಇವಾಗ, ಏನೋ ಒಂದು ವ್ಯವಸ್ಥೆ ಮಾಡಬೇಕೀಗ. ನಿಧಾನಕ್ಕೆ ಹೋಗೋಣ. ನೋಡಿ ಇದು ಪೆಂಡಲ್ ಗಣಪತಿ ಹಾಸನದ್ದು. ಎಲ್ಲೋಗೋದು? ಇಲ್ಲಿ ಪೊಲೀಸೆಲ್ಲ ಇದ್ದಾರೆ. ಗಾಡಿ ಒಂದು ಕಡೆಗೆ ನಿಲ್ಲಿಸ್ಬಿಟ್ಟು ಹೋಗೋಣ. ಹೋ ಇಲ್ಲೇ ಜಾಗ ಇದೆ. ಇವಾಗ ನಮ್ಮ ಪೆಂಡಲ್ ಗಣಪತಿ ದರ್ಶನ ಆಯಿತು, ಹೊರಟ. ಇವಾಗ ಪೊಲೀಸರು ತುಂಬಾ ಅಲರ್ಟ್ ಆಗಿಬಿಟ್ಟಿದ್ದಾರೆ, ಕ್ಲೀನಾಗೆಲ್ಲ ಚೆಕ್ ಮಾಡ್ತಿದ್ದಾರೆ.
ನೋಡಿ, ನಮ್ಮ ಹಾಸನ ಪೊಲೀಸ್ ಎಷ್ಟು ಕೇರ್ಫುಲ್ಲಾಗಿ ಎಲ್ಲದನ್ನೂ ಹ್ಯಾಂಡಲ್ ಮಾಡ್ತಾಯಿದ್ದಾರೆ. ನಮ್ಮ ಹಾಸನ ಪೊಲೀಸ್ಗೆ ಒಂದು ಸಲ್ಯೂಟ್ ಹೊಡಿಬೇಕು ಗುರು, ಅಷ್ಟು ನೀಟಾಗಿ ಕೆಲಸ ಮಾಡ್ತಿದ್ದಾರೆ. ಮಳೆ ಬರ್ತಾಯಿದ್ರು ನಿಂತ್ಕೊಂಡು ಟ್ರಾಫಿಕ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಸಲ್ಯೂಟ್. ಈಗ ಪೆಂಡಲ್ ಗಣಪತಿ ದರ್ಶನ ಆಯಿತು. ಈಗ ಕಲಾಭವನದ ಹತ್ರ ಇನ್ನೊಂದು ಗಣಪತಿ ಇದೆ, ಹಾಗೇನೆ ಹೋಗ್ತಾ ಅದನ್ನು ಸಹ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗೋಣ ಬನ್ನಿ. ನಿಮಗೂ ಸಹ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಯುನಿಕ್ಕಾಗಿ ಮಾಡ್ತಾರೆ ಮಾತ್ರ ನಮ್ಮ ಹಾಸನ ಜನತೆಯವರು. ನಮ್ಮ ಹಾಸನ ಜನತೆ ಏನೇ ಮಾಡಿದ್ರು ಯುನಿಕ್ಕಾಗಿ ಮಾಡ್ತಾರೆ, ಅದೊಂದು ಖುಷಿ ಮಾತ್ರ. ಯಾರಿಗೂ ತೊಂದರೆ ಕೊಡ್ದಿರ ನೀಟಾಗಿ ಮಾಡ್ತಾರೆ. ನೋಡಿ, ಇದು ಪಂಚಮುಖಿ ಹಿಂದೂ ಗಣಪತಿ ದೇವಸ್ಥಾನ. ನೋಡಿ ಯಾವ ಥರ ಮಾಡಿದ್ದಾರೆ. ಫುಲ್ ರೋಡ್ ರೋಡೇ ಫುಲ್ ಡೆಕೋರೇಷನ್ ಮಾಡಾಕ್ಬಿಟ್ಟಿದ್ದಾರೆ. ತಡಿ, ಇಲ್ಲೇ ಸೈಡಿಗೆ ಹಾಕ್ಬಿಟ್ಟು ಹೋಗೋಣ. ಎರಡು ನಿಮಿಷ ಹೋಗ್ಬಿಟ್ಟು ನೋಡ್ಕೊಂಬರೋದಷ್ಟೇ. ಇಲ್ಲಿ ಡೈಲಿ ಫಂಕ್ಷನ್ ಇರುತ್ತೆ, ಭರತನಾಟ್ಯ ಆಗಿರ್ಬೋದು ಅಥವಾ ಬೇರೆ ಬೇರೆ ತರಹದ ಫಂಕ್ಷನ್ಗಳನ್ನ ಮಾಡ್ತಿರ್ತಾರೆ. ಇವತ್ತು ಮೋಸ್ಟ್ಲಿ ಭರತನಾಟ್ಯ ಇದೆ ಅನಿಸುತ್ತೆ. ತುಂಬ ಜನ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ.
ಗೌರಿ ತನಯ ಗಜವದನ ಬೇಡುವೆ, ಗೌರಿ ತನಯ.